ಸ್ನೇಹಿತರೆ, ಈ ಸ್ಥಳ ಇರುವುದು karnataka ದ ಕಿರೀಟ ಬೀದರ್ನಲ್ಲಿ. ಬೀದರ್ನ ಪವಿತ್ರ ಕ್ಷೇತ್ರವಾದಂತಹ ಪಾಪನಾಶ ಕ್ಷೇತ್ರ ಇದೆಯಲ್ಲ, ಅಲ್ಲಿ ಮೇಲ್ಗಡೆ ಪರ್ವತದ ಮೇಲಿದೆ ಈ ಮಂದಿರ, ಧ್ಯಾನ ಮಂದಿರ ಸ್ನೇಹಿತರೆ. ಇದ್ರದ್ದು ಪೂರ್ತಿ ವ್ಯೂ ನಿಮಗೆ ತೋರಿಸ್ತೀನಿ, ಯಾವ ಥರ ಇದೆ ನೋಡಿ. ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಧ್ಯಾನ ಮಂದಿರ ತೋರಿಸ್ತಾ ಇದ್ದೀನಿ. ಈ ಧ್ಯಾನ ಮಂದಿರ ಇರುವುದು ಬೀದರ್ನ ಈ ಪಾಪನಾಶ ಕ್ಷೇತ್ರ ಇದೆ ನೋಡಿ, ಮೇಲ್ಗಡೆ ಬಸವಗಿರಿ ಅಂಥೇಳಿ. ಬಸವಗಿರಿ ದೇವಸ್ಥಾನದಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಈ ಧ್ಯಾನ ಮಂದಿರ ಕಾಣಿಸುತ್ತೆ. ನಾವು ಸಹ ಇದನ್ನು ನೋಡೋಕ್ಕೆ ಫಸ್ಟ್ ಟೈಮ್ ಹೋಗಿದ್ವಿ. ಮೇಲ್ಗಡೆ ಪಾಪನಾಶ ಇದೆ ನೋಡಿ ಸ್ನೇಹಿತರೆ, ಪಾಪನಾಶ ನೋಡಿಕೊಂಡು ನೀವು ಬಸವಗಿರಿಗೆ ಹೋಗಬಹುದು. ಫಸ್ಟ್ ಟೈಮ್ ನೀವು ಇಲ್ಲಿ ಬೀದರ್ಗೆ ಬಂದಿದ್ದೀರಾ ಅಂದಲ್ಲಿ, ಅಥವಾ ನೀವು ಇಲ್ಲಿನವರೇ ಇದ್ದಿದ್ದೀರಾ ಅಂತಂದರೆ ನಿಮಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೂ ಸಹ ಒಂದು ಸರ್ತಿ ಬಂದು ನೋಡಿ, ತುಂಬ ಚೆನ್ನಾಗಿದೆ ಇದು. ಈ ಸ್ಥಳ ಏನಿದೆ ಅಲ್ಲ, ತುಂಬ ಚೆನ್ನಾಗಿದೆ, ಪ್ರಶಾಂತವಾದಂತಹ ಸ್ಥಳ ಇದು. ಬನ್ನಿ ಸ್ನೇಹಿತರೆ, ಒಳಗಿನ ಲುಕ್ ಹೇಗಿದೆ ಈ ಧ್ಯಾನ ಮಂದಿರದ್ದು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಕುಳಿತುಕೊಂಡ್ರೆ ಹೋಗೋ ಮನಸ್ಸೇ ಆಗೋದಿಲ್ಲ, ಅಷ್ಟು ಶಾಂತವಾದಂತಹ ಸ್ಥಳ. ಬನ್ನಿ ಸ್ನೇಹಿತರೆ, ಜಾಸ್ತಿ ಮಾತಾಡೋದಿಲ್ಲ, ಹೇಗಿದೆ ಈ ಧ್ಯಾನ ಮಂದಿರದ್ದು ಲುಕ್ಕು ನಿಮಗೆ ತೋರಿಸ್ತೀನಿ. ಧ್ಯಾನ ಮಂದಿರಕ್ಕೆ ಹೋಗೋದು ಮೆಟ್ಟಿಲುಗಳು ನೋಡಿ, ಅವರು ಮಾಡಿರೋದು ಪೂರ್ತಿ ನೈಸರ್ಗಿಕವಾಗಿ ಸ್ನೇಹಿತರೆ. ನೋಡಿದರೆ ನೈಸರ್ಗಿಕವಾಗಿ ಏನಿದೆ ಅಲ್ಲ ಅದೇ ಥರ ಲುಕ್ ಕೊಟ್ಟು ಮಾಡಿದ್ದಾರೆ. ಆಮೇಲೆ ರೌಂಡ್ ಶೇಪ್ನಲ್ಲಿದೆ ಧ್ಯಾನ ಮಂದಿರ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿದರೆ ಇಲ್ಲಿಂದ ಹೋಗೋಕ್ಕೆ ಮನಸ್ಸಾಗೋದಿಲ್ಲ, ನಿಜವಾಗಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ನೀವು ನೋಡಿಲ್ಲ ಅಂತಂದರೆ ಒಂದು ಸರ್ತಿ ಖಂಡಿತ ಹೋಗಿ ಇಲ್ಲಿ. ಬನ್ನಿ, ಇದ್ರ ಒಳಗಡೆ ಹೇಗಿದೆ ತೋರಿಸ್ತೀನಿ. ಒಳಗಡೆ ಕೂಡ ಮಾಡಿರುವಂತಹ ಶೇಪ್ ಏನಿದೆಯಲ್ಲ ರೌಂಡ್ ಶೇಪ್ನಲ್ಲೇ ಮಾಡಿದ್ದಾರೆ. ಒಳಗಡೆ ಕುಳಿತುಕೊಂಡು ಧ್ಯಾನ ಮಾಡೋದಕ್ಕೋಸ್ಕರ ಇದ್ದಿರಬಹುದು ಇದು ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅಲ್ಲಿ ಯಾರೂ ಇದ್ದಿರಲಿಲ್ಲ ಕೇಳೋಕ್ಕೆ, ಧ್ಯಾನ ಮಂದಿರನೇ ಇದ್ದಿರುತ್ತೆ. ಈ ಥರ ಮಾಡಿದ್ದಾರೆ ಅಂದರೆ ಇದು ಧ್ಯಾನ ಮಂದಿರನೇ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಪೂರ್ತಿ ನೈಸರ್ಗಿಕವಾಗಿ ಮಾಡಿದ್ದಾರೆ. ಓಕೆ ಸ್ನೇಹಿತರೆ, ಒಂದು ಲುಕ್ಕು ನೋಡ್ಕೊಂಡು ಬನ್ನಿ. ಆಮೇಲೆ ಈ ವ್ಲಾಗ್ ಇಷ್ಟ ಆದಲ್ಲಿ ಖಂಡಿತ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಧ್ಯಾನ ಮಂದಿರ ಅಥವಾ ಬಸವಗಿರಿ, ಆಮೇಲೆ ಪಾಪನಾಶ ಕ್ಷೇತ್ರ ನೀವು ಇಲ್ಲಿದ್ದರೆ ಖಂಡಿತ ನೋಡಿ. ಬೀದರ್ನವರಾದರೆ ನೀವು ನೋಡಿರ್ತೀರ ನಂಗೆ ಅನ್ಸಿದ ಮಟ್ಟಿಗೆ. ನೋಡಿಲ್ಲ ಅಂದರೂ ಸಹ ಇಲ್ಲಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. ಹೀಗೆ ಈ ಥರದ ವ್ಲಾಗ್ಸ್ಗಳು ಬರ್ತಾ ಇರ್ತವೆ ಈ ಚಾನಲ್ನಲ್ಲಿ. ಖಂಡಿತ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.